ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ 25. ಮೈಸೂರಿನ ಕೆಸರೆ 3ನೇ ಹಂತದ ಡಾಕ್ಟರ್ BR Ambedkar ನಗರ, ಕಲ್ಪವೃಕ್ಷ ನಗರ ಹೊಸ ಬಡಾವಣೆಯಲ್ಲಿ ಶ್ರೀ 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 ಮಂಟೇಸ್ವಾಮಿ ನೀಲಗಾರರು ಹಾಗೂ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನ ಹಕ್ಕು ರಕ್ಷಣಾ ಸೇವಾ ಸಮಿತಿ ವತಿಯಿಂದ ಶ್ರೀ ಶ್ರೀ ಘನನೀಲಿ ಪವಾಡ ಪುರುಷ ಶಿವರೂಪಿ ಶ್ರೀ ಸಿದ್ದಪ್ಪಾಜಿರವರ ಚಿಕ್ಕಲ್ಲೂರು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಪ್ರತಿ ವರ್ಷವೂ ಚಿಕ್ಕಲ್ಲೂರಿನಲ್ಲಿ ನಡೆಯುವಂತಹ ಜಾತ್ರಾ ಮಹೋತ್ಸವದಂತೆ ಈ ದೇವಸ್ಥಾನದಲ್ಲೂ ಸಹ ಜಾತ್ರಾ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡು ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಶ್ರೀ ಸಿದ್ದಪ್ಪಾಜಿಯ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡಿಕೊಂಡು ಬರುತ್ತಿರುವುದಾಗಿ ದೇವಸ್ಥಾನದ ಆಡಳಿತ ವರ್ಗದ ಮುಖ್ಯಸ್ಥರಾದ ಕೆಂಪರಾಜು ಗುಡ್ಡಪ್ಪರವರು ತಿಳಿಸಿದರು. ಇಂದು ಗುರುವಾರ ಬನದ ಹುಣ್ಣಿಮೆಯಂದು ಕೊಳ್ಳೇಗಾಲ ತಾಲೂಕಿನ ಚಿಕ್ಕಲ್ಲೂರಿನಲ್ಲಿ ಜಾತ್ರಾ ಮಹೋತ್ಸವ ಪ್ರಾರಂಭಗೊಂಡಿದ್ದು, ಅಲ್ಲಿ ಚಂದ್ರಮಂಡಲ ಪೂಜೆಯಂತೆ ನಮ್ಮ ದೇವಸ್ಥಾನದಲ್ಲಿ ಸಹ ಚಂದ್ರಮಂಡಲ ಪೂಜೆಯನ್ನು ನಡೆಸುತ್ತಿರುವುದಾಗಿ ತಿಳಿಸಿದರು. ಬೆಳಗಿನಿಂದ ಮಧ್ಯಾಹ್ನದವರೆಗೂ ದೇವಸ್ಥಾನದಲ್ಲಿನ ಸಿದ್ದಪ್ಪಾಜಿ ಮೂರ್ತಿಗೆ ವಿವಿಧ ಬಗೆಯ ಅಭಿಷೇಕವನ್ನು ನೆರವೇರಿಸಿ ವಿಶೇಷ ಹೂವಿನ ಅಲಂಕಾರವನ್ನು ಮಾಡಿ ಪೂಜೆಯನ್ನು ನಡೆಸಲಾಯಿತು. ಸಂಜೆ 7:30ಕ್ಕೆ ಸರಿಯಾಗಿ ದೇವಸ್ಥಾನದ ಆವರಣದಲ್ಲಿ ಚಂದ್ರಮಂಡಲ ಪೂಜೆಯನ್ನು ನಡೆಸಿ ಕಂಡಾಯ, ಕಳಸ ಹಾಗೂ ದಾಳಗಳ ಮೆರವಣಿಗೆಯನ್ನು ನಡೆಸಲಾಯಿತು. ಅಂತೆಯೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿ ಅದರಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ನೀಡುತ್ತಿರುವುದಾಗಿ ತಿಳಿಸಿದರು. ಈ ಪೂಜಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಮುಖ್ಯಸ್ಥರಾದ ಕೆಂಪರಾಜು ಗುಡ್ಡಪ್ಪ ಸೇರಿದಂತೆ ಮೊಹಲ್ಲಾದ ಹಿರಿಯ ಮುಖಂಡರು, ನಿವಾಸಿಗಳು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಭಗವಂತನ ಕೃಪೆಗೆ ಪಾತ್ರರಾದರು.
ಸಿದ್ದಪ್ಪಾಜಿ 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 ಪಾದಕದಲ್ಲಿ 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 ಜೈ ಸಿದ್ದಪ್ಪಾಜಿ, ಜೈ ಸಿದ್ದಪ್ಪಾಜಿ. ನಡೆಸಿದಂತ ಕಾರ್ಯ ಜಯ ಕಾರ್ಯವಾಗಲಿ ಅಂತ ಉಗೇಲಿ. ಮಂಡ್ಯ ಸ್ವಾಮಿಗೊಂದು ಉಗೇನಿ, ದೊಡ್ಡಮ್ಮ ತಾಯಿಗೊಂದು ಸಿದ್ದಪ್ಪಾಜಿ ಉಗೇನಿ, ಸಿದ್ದಪ್ಪಾಜಿ ಉಗೇನಿ, ಮಂಡ್ಯ ಸ್ವಾಮಿಗೆ ಉಗೇನಿ, ದೊಡ್ಡಮ್ಮ ತಾಯಿಗೆ ಉಗೇನಿ.
ಏನು ಇವತ್ತು ವಿಶೇಷ ಅಂದ್ರೆ, ಸಿದ್ದಪ್ಪಾಜಿಯವರ ಚಿಕ್ಕಲ್ಲೂರು ಸನ್ನಿಧಾನದಲ್ಲಿ ಪ್ರತಿ ವರ್ಷ ಅನೇಕ ವರ್ಷಗಳಿಂದ, ಸುಮಾರು ವರ್ಷಗಳಿಂದ ವರ್ಷದ ಮೊದಲನೇ ತಿಂಗಳಲ್ಲಿ ಬರುವಂತ ಹುಣ್ಣಿಮೆ ದಿವಸ ಚಂದ್ರಮಂಡಲ ಅಂತೇಳಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ತರದಲ್ಲಿ ನಮ್ಮ ಮನೆತನದವರು ಮತ್ತು ನಮ್ಮ ನೀಲಗಾರ ಪರಂಪರೆಯವರು ನಮ್ಮ ಈ ಒಂದು ದೇವಾಲಯದಲ್ಲಿ ಸಾಕಷ್ಟು ವರ್ಷಗಳಿಂದ ಈ ಚಂದ್ರಮಂಡಲ ಕಾರ್ಯಕ್ರಮವನ್ನ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಕಂಡಾಯ ಪೂಜೆ ಮತ್ತು ಕಳಸ ಬಾಳ ಮೆರವಣಿಗೆಯನ್ನು ಮಾಡಿ ಸ್ವಾಮಿ ಚಂದ್ರದೇವರಿಗೆ ಅವರು ಏನಲ್ಲಿ ಒಂದು ಮಾತು ಕೊಟ್ಟಿದ್ರು ಸಿದ್ದಪ್ಪಾಜಿಯವರು ಚಂದ್ರದೇವರಿಗೆ. ಅದರ ಪ್ರಕಾರದಲ್ಲಿ ಚಿಕ್ಕಲ್ಲೂರಿನಲ್ಲಿ ವಿಜೃಂಭಣೆಯಿಂದ ಮಾಡ್ತಾರೆ. ಇಲ್ಲಿ ಸರಳವಾಗಿ ಸಿಂಪಲ್ ಆಗಿ ನಾವು ಇರೋದ್ರಲ್ಲಿ ಇಲ್ಲಿ ಅಲ್ಲಿಗೆ ಹೋಗಕ್ಕಾಗದಂತ ಭಕ್ತಾದಿಗಳು ಇಲ್ಲಿ ಅದನ್ನ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಸಾಕಷ್ಟು ಜನ ಇಲ್ಲಿ ಸೇವೆ ಮಾಡಿಕೊಂಡು ಭಕ್ತಾದಿಗಳು ಹೋಗ್ತಾ ಇದ್ದಾರೆ.
ಚಂದ್ರಮಂಡಲ ಪೂಜೆ ಅಂದ್ರೆ ಏನು ಸರ್? ನೀಲಗಾರ ಪರಂಪರೆ, ಈ ಸಿದ್ದಪ್ಪಾಜಿ ಪರಂಪರೆ, ಚಂದ್ರಮಂಡಲ ವಿಶೇಷ ಏನು?
ಇದು ಅಂದ್ರೆ ಒಂದು ನೀಲಗಾರ ಪರಂಪರೆ ಅಂದ್ರೆ ಯಾವುದೇ ಒಂದು ಮೀಸಲಾತಿ, ಧರ್ಮ ಒಂದು ಯಾವುದು ಅಲ್ಲ. ಒಂದು ಜ್ಞಾನವಂತರಾಗಿ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಸೂಚನೆಯನ್ನು ಕೊಡುವಂಥದ್ದು. ಒಂದು 10 ಜನ ಸೇರ್ಕೊಂಡು ಒಂದು ಸಂಘ ಕಟ್ಟಿದ್ರೆ ಅದೊಂದು ಜಾತಿ ಆಗುತ್ತೆ. ಇದು ಮಂಟೇಸ್ವಾಮಿ ನೀಲಗಾರ ಪರಂಪರೆ ಒಂದು ಜಾತಿ ಮೀಸಲಲ್ಲ, ಒಂದು ಧರ್ಮಕ್ಕೆ ಮೀಸಲಲ್ಲ, ಸರ್ವ ಧರ್ಮಕ್ಕೂ ಮೀಸಲು. ಅವರು ಎಲ್ಲರನ್ನೂ ಒಗ್ಗಟ್ಟಿನಿಂದ ಒಂದೇ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದರಿಂದ ಕೆಲವರು ಇವ್ನಿಂಗ್ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರನ್ನ ಬಹಳ ತೊಂದರೆಗಳನ್ನ ಕೊಡ್ತಾರೆ ಜನಗಳು ಅಂದ ಕಾಲದಲ್ಲಿ. ಆದ್ರೂ ಅವ್ರು ಯಾವ್ದಕ್ಕೂ ಬಗ್ಗದೇನೆ ಒಂದು ನೀಲಗಾರ ಪರಂಪರೆ. ನೀಲಗಾರ ಪರಂಪರೆ ಅಂದ್ರೆ ಅಲ್ಲಲ್ಲಿ ಆ ಭಕ್ತಿ ಭಾವವನ್ನ ಜನರಿಗೆ ಮೂಡಿಸುವಂಥದ್ದು. ಯಾವುದೇ ಜನ ಅಲ್ಲ, ಎಲ್ಲಾ ಜನಾಂಗದಲ್ಲೂ ಇದ್ದಾರೆ, ಪ್ರತಿಯೊಂದು ಜನಾಂಗದಲ್ಲೂ ಇದ್ದಾರೆ. ಆ ಜಾತಿ ಈ ಜಾತಿ ಅಂತಲ್ಲ, ಪ್ರತಿಯೊಬ್ಬರು ಆ ಮಂಟೇಸ್ವಾಮಿಗೆ ಒಕ್ಕಲಾಗಿದ್ದಾರೆ. ಆ ಮಂಟೇಸ್ವಾಮಿ ನೀಲಗಾರ ಪರಂಪರೆಯನ್ನ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಈ ದೇವಸ್ಥಾನದ ಇತಿಹಾಸ ಸುಮಾರು ಎಷ್ಟು ವರ್ಷದ ಚಂದ್ರಮಂಡಲ ಪೂಜೆ ಸರ್?
ಈ ಚಂದ್ರಮಂಡಲ ಪೂಜೆ ಸುಮಾರು ಒಂದು 20 ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಹಿಂದೆ ನಮ್ಮ ತಾತವರು ದಿವಂಗತ ಮಳವಳ್ಳಿ ಗುರುಬಸವಯ್ಯನವರು, ಅವರು ಅಲ್ಲಲ್ಲಿ ಗ್ರಾಮಗಳಲ್ಲಿ ಹಳ್ಳಿಗೆ ಹೋಗಿ ಅವರು ಬಹಳ ದೊಡ್ಡ ಗಾಯಕರು. ಮೊದಲನೇ ಬಾರಿಗೆ ಮೈಸೂರಿನಲ್ಲಿ ಆಕಾಶವಾಣಿಯಲ್ಲಿ ಆಡಿದಂತ ದೊಡ್ಡ ಗಾಯಕರು ಅವರು. ಅವರು ಇಲ್ಲಿ ಊರೂರ ಮೇಲೆ ಮನೆ ಮನೆಗೆ ಹೋಗಿ ಸಿದ್ದಪ್ಪಾಜಿ ಬಗ್ಗೆ ಪ್ರಚಾರ ಮಾಡೋದು, ಪ್ರಚೋದನೆ ಮಾಡೋದು, ಆ ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ರು. ಅದಾದ ನಂತರದಲ್ಲಿ ಕಾಲ ಆದ ನಂತರದಲ್ಲಿ ನಮ್ಮ ಹಿರಿಯರು, ನಮ್ಮ ತಂದೆಯವರು ಇರ್ಬೋದು, ನಮ್ಮ ತಂದೆಯವರು ಜಿ.ಬಿ. ಪುಟ್ಟರಾಜ್ ಅವರು ಈಗೆಲ್ಲ ಅವರು ನೀರಾಗಿದ್ದಾರೆ. ಅವರಾದ ಮೇಲೆ ನಮ್ಮ ಚಿಕ್ಕಪ್ಪನವರು, ನಿಮಗೂ ಗೊತ್ತಿದೆ, ಇಡೀ ಜನತೆಗೆ ಗೊತ್ತಿದೆ, mysuru ಡಾಕ್ಟರ್ ಗುರುರಾಜ್ ಅಂತೇಳಿ ಅವರು ಅಲ್ಲಲ್ಲಲ್ಲಿ ಮಂಟೇಸ್ವಾಮಿ ನೀಲಗರ ಪರಂಪರೆ ಬಗ್ಗೆ, ಆ ಮಹದೇಶ್ವರನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ ಜನರಿಗೆ.
ತಮ್ಮ ಹೆಸರು?
ನನ್ನ ಹೆಸರು ಕೆಂಪರಾಜ್ ಅಂತೇಳಿ, ಕೆಂಪರಾಜ್ ಗುಡ್ಡಪ್ಪಾಜಿ ಅಂತೇಳಿ. ಇಲ್ಲಿ ಬೇರೆ.
ನನ್ನ ಹೆಸರು ಸಿದ್ದರಾಜು ಅಂತೇಳಿ. ಕಳೆದ 20 ವರ್ಷದಿಂದ ಈ ದೇವಸ್ಥಾನದ ಹಕ್ಕು ರಕ್ಷಣಾ ಸಮಿತಿನಲ್ಲಿ ಸದಸ್ಯನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಇಲ್ಲಿನ ಮೂಲ ನಿವಾಸಿಗಳಿಗೆ ಇದು ಶ್ರೀ ಕ್ಷೇತ್ರವಾಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಶ್ರೀ ಕ್ಷೇತ್ರ ಆಗಬೇಕು ಅಂದ್ರೆ ಸಾರ್ವಜನಿಕರ ಸಹಕಾರ ಅಗತ್ಯ. ಇಲ್ಲಿ ಎಲ್ಲರೂ ಕಾರ್ಯಕ್ರಮಗಳನ್ನ ನೋಡಿ ಯಶಸ್ವಿ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಮೂಲ ನಿವಾಸಿಗಳು ಮಾತ್ರ ಇಲ್ಲಿ ಸೇರ್ತಾ ಇದ್ದಾರೆ. ಸಿದ್ದಪ್ಪಾಜಿಗೆ ಸಂಬಂಧಪಟ್ಟಂತವ್ರು ಮಾತ್ರ ಇಲ್ಲಿ ವಿಶೇಷವಾಗಿ ಸೇರ್ತಾ ಇದ್ದಾರೆ. ಇಲ್ಲಿ ವರ್ಷದಲ್ಲಿ 4 ಬಾರಿ ಇಲ್ಲಿ ಕಾರ್ಯಕ್ರಮಗಳನ್ನ ಆಯೋಜಿಸ್ಕೊಂಡಿರ್ತೀವಿ. ಕಡೆ ಕಾರ್ತಿಕ ಸೋಮವಾರದಲ್ಲಿ ಅದ್ದೂರಿ ದೇವ್ರ ಮೆರವಣಿಗೆ ಮಾಡ್ತಾ ಇದೀವಿ. ಈ ಬಾರಿ ಕುರುಬನಕಟ್ಟೆ ಇವರು ಬಪ್ಪನ್ಪುರ ಮಠದ ಸ್ವಾಮಿಗಳು ಕೂಡ ಈ ಬಾರಿ ಬಂದು ಭೇಟಿ ನೀಡಿದ್ದಾರೆ. ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಕಳೆದ 15 ವರ್ಷಗಳಿಂದ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ವಿಚಾರದಲ್ಲೂ ಕೂಡ ನಾವು ಹೆಚ್ಚು ಶ್ರಮ ವಹಿಸ್ತಾ ಇದ್ದೀವಿ. ಅದಕ್ಕಾಗಿ ನಮ್ಮ ಗುರುರಾಜಣ್ಣವರು ಕೂಡ ಮುಂದೆ ನಿಂತ್ಕೊಂಡು ಎಲ್ಲ ತರ ಸಹಕಾರ ಕೊಡ್ತಾ ಇದ್ದಾರೆ. ಮಾಧ್ಯಮ ಮಿತ್ರರು ಕೂಡ ಇದೇ ತರ ಸ್ವಲ್ಪ ಪ್ರಚಾರ ಮಾಡಿ ಶ್ರೀ ಸಿದ್ದಪ್ಪಾಜಿ ಕೃಪೆ ಎಲ್ರಿಗೂ ಸಿಗೋ ತರ ಅವಕಾಶ ಮಾಡಿಕೊಡ್ಬೇಕಂತ ನಿಮ್ಮ ಹತ್ರ ಕೇಳ್ಕೊತೀನಿ.
Thank you.
ಪೂಜೆ ಅಂದ್ರೆ ಈ ಯಾವಾಗ್ಲೂ ಪ್ರತಿ ವರ್ಷನೂ ಚಿಕ್ಕಲ್ಲೂರ್ ಜಾತ್ರೆ ದಿನ ಇಲ್ಲಿ ಪೂಜೆ ನಡೆಯುತ್ತೆ. ನಾವು ಬಂದು ಸುಮಾರು ವರ್ಷದಿಂದ ಬರ್ತಾ ಇದೀವಿ. ಅಂದ್ರೆ ಅಪ್ಪನ ದಯೆಯಿಂದ ಎಲ್ಲ ನಮ್ಗೆ ಪರವಾಗಿಲ್ಲ ಇಲ್ಲಿ.
ನೀವು ಎಲ್ಲಿಂದ ಬಂದು ಪೂಜೆ ಸರ್?
ನಾವು ಬಂಬು ಬಜಾರಿಂದ ಬಂದಿದೀವಿ.
ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಚಂದ್ರಮಂಡಲ ಕೊಡ್ತಾ ಇರೋರು ಅವರು.
ಪ್ರತಿ ವರ್ಷನೂ ನಾನು ಚಂದ್ರಮಂಡಲ ಕೊಡ್ತಾ ಇದ್ದೀನಿ. ಅಂದ್ರೆ ಹೇಳ್ಕೋಬಾರ್ದು, ಗುಡ್ಡಪ್ಪವ್ರು ಹೇಳಲಾಗಿ ನಾನು ಹೇಳ್ಕೊತಾ ಇದ್ದೀನಿ ಅಷ್ಟೇ. ನಾನು ಚಂದ್ರಮಂಡಲ ಕೊಡೋದು ನಾನೇನೆ.
ನಿಮ್ಮ ಹೆಸರೇ ಮೇಡಮ್?
ಲತಾ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.